ವೀಕ್ಷಕರೇ, ನಾವು ಯಾವುದೋ ಹಳ್ಳಿಲಿದ್ದೀವಿ, ನಮ್ಮೂರಲ್ಲಿ ಇಷ್ಟು ದೊಡ್ಡ ಸುದ್ದಿ ನಡೆಯುತ್ತೆ, ಆದರೆ ಒಂದು ಸುದ್ದಿ ಸಹ ಟಿವಿಲಿ ಬರೋದೇ ಇಲ್ಲ. ಬಹಳಷ್ಟು ಜನರ ಬಾಯಲ್ಲಿ ಮಾತನ್ನ ಕೇಳಿರ್ತೀವಿ. ಏನ್ ಮುಂದೆ ಈ ತರದ ಕಂಪ್ಲೇಂಟ್ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೆಯುವಂತ ಸುದ್ದಿಯ ಮೇಲೆ ನಾವು ಕಣ್ಣಿಟ್ಟಿದ್ದೀವಿ. ಎಲ್ಲಾ ಸುದ್ದಿಗಳನ್ನ ನಿಮ್ಮೆದುರು ತಂದಿಡ್ತೀವಿ. ಮನೇಲೇ ಕೂತು ಬ್ರೇಕ್ಫಾಸ್ಟ್ ಮಾಡ್ತಾ ನಿಮ್ಮೂರಿನ ಸುದ್ದಿಯನ್ನ ನೀವು ನೋಡ್ಬೋದು. ಇದುವೇ Breakfast Xpress. ಜಿಲ್ಲಾ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ ನೇತೃತ್ವದಲ್ಲಿ ನಿನ್ನೆ ರಾಯಚೂರಿನಲ್ಲಿ ಕೆಡಿಪಿ ಸಭೆ ನಡೆದಿತ್ತು. ಈ ಸಭೆಯಲ್ಲಿ ಡಿಸಿಎಫ್ ಪ್ರವೀಣ್ ರಮ್ಮಿ ಆಟದಲ್ಲಿ ಬ್ಯುಸಿಯಾಗಿರೋದು ಮಾಧ್ಯಮಗಳ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಈ ವರದಿ ಪ್ರಸಾರ ಆಗ್ತಾ ಇದ್ದಂತೆ ರಮ್ಮಿ ಆಡಿದ ಅಧಿಕಾರಿಗೆ ವಾರ್ನ್ ಮಾಡಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಕೆಡಿಪಿ ಸಭೆಯಿಂದ ಹೊರಹಾಕಿದ್ರು. ರಮ್ಮಿ ಆಡ್ತಾ ಇರೋ ವಿಡಿಯೋ ವೈರಲ್ ಆಗಿದ್ರಿಂದ ಎಚ್ಚೆತ್ತ ಸರ್ಕಾರ ಮಾಧ್ಯಮಗಳ ವರದಿ ಆಧಾರದ ಮೇಲೆ ಡಿಸಿಎಫ್ಗೆ ಕಾರಣ ಕೇಳಿ ನೋಟಿಸ್ ನೀಡಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸೂಚನೆ ಮೇರೆಗೆ ನೋಟಿಸ್ ನೀಡಲಾಗಿದೆ. ಟೋಲ್ ತೆರವಿಗೆ ಆಗ್ರಹಿಸಿ ದೇವದುರ್ಗ ಜೆಡಿಎಸ್ ಶಾಸಕಿ ಜಿ ಕರೆಮ್ಮ ನಾಯಕ್ ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. Raichur ಜಿಲ್ಲೆ ದೇವದುರ್ಗ ತಾಲೂಕಿನ ಮಸರಕಲ್ ಬಳಿ ಟೋಲ್ ಬಳಿ ಅಹೋರಾತ್ರಿ ಧರಣಿ ಮಾಡಿ ಟೋಲ್ ತೆರವಿಗೆ ಆಗ್ರಹಿಸಿದ್ದಾರೆ. ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮದ ಬಳಿ ಮತ್ತು ತಿಂತಣಿ ಬಳಿ ನಿರ್ಮಾಣವಾಗಿರೋ ಟೋಲ್ ತೆರವಿಗೆ ಕಳೆದ 3 ತಿಂಗಳಿಂದ ಶಾಸಕಿ ಜಿ ಕರೆಮ್ಮ ನಾಯಕ್ ಆಗ್ರಹಿಸಿದ್ರು. ಅಲ್ಲದೆ ನಿನ್ನೆ ನಡೆದ ಕೆಡಿಪಿ ಸಭೆಯಲ್ಲಿ ನೆಲದ ಮೇಲೆ ಕೂತು ಟೋಲ್ ತೆರವಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ರು. ಶಾಸಕಿ ಪ್ರತಿಭಟನೆಗೆ ಮಣಿದು ತಾತ್ಕಾಲಿಕವಾಗಿ ಟೋಲ್ ತೆರವು ಮಾಡೋದಾಗಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಭರವಸೆ ನೀಡಿದ್ರು. ಆದರೆ ಟೋಲ್ ತೆರವು ಆಗದೇ ಇರೋದ್ರಿಂದ ಶಾಸಕಿ ಜಿ ಕರೆಮ್ಮ ನಾಯಕ್ ಟೋಲ್ ಬಳಿ ಪ್ರತಿಭಟನೆ ನಡೆಸಿದ್ದಾರೆ. ರೈತನ ಬಳಿ ಲಂಚ ಪಡಿತಾ ಇದ್ದಾಗ ಅಧಿಕಾರಿಯೊಬ್ಬ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಯಾದಗಿರಿ ಜಿಲ್ಲೆಯ ವಡಗೇರಾ ತಹಸೀಲ್ದಾರ್ ಕಚೇರಿಯ ಎಸ್ಡಿಎ ಪ್ರವೀಣ್ ಕುಮಾರ್ ಜಮೀನಿನ ಕೇಸ್ ಸಂಬಂಧ 50,000 ಹಣಕ್ಕೆ ಬೇಡಿಕೆ ಇಟ್ಟಿದ್ದ. ರೈತ ಅಬ್ದುಲ್ ಸಲೀಂ ದೂರಿನ ಮೇರೆಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಬಂಧಿಸಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ಜೆಎಚ್ ಇನಾಂದಾರ್ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿತ್ತು. ಡ್ರಗ್ಸ್ ಸಾಗಾಣಿಕೆ ಕೇಸ್ನಲ್ಲಿ ಕಲಬುರಗಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಅರೆಸ್ಟ್ ಪ್ರಕರಣ ತೀವ್ರ ವಾಕ್ಸಮರಕ್ಕೆ ವೇದಿಕೆ ಆಗಿದೆ. ಈ ಬಗ್ಗೆ ಟೀಕಿಸಿದ್ದ ಆಂದೋಲ ಸ್ವಾಮೀಜಿಯನ್ನ ಬಿಜೆಪಿ ಏಜೆಂಟ್ ಎಂದಿದ್ದ ಶಾಸಕ ಅಲ್ಲಮಪ್ರಭು ಪಾಟೀಲ್ಗೆ ಆಂದೋಲ ಸ್ವಾಮೀಜಿ ತಿರುಗೇಟು ಕೊಟ್ಟಿದ್ದಾರೆ. ನಾನು ಬಿಜೆಪಿ ಏಜೆಂಟ್ ಅಂತಾನೆ ಅಂದ್ಕೊಳ್ಳಿ, ದೇಶದ ಹಿತಕ್ಕಾಗಿ ಯಾರಿರ್ತಾರೋ ನಾನು ಅವರ ಏಜೆಂಟ್. ನಾನೇನೂ ಈ ಕಾವಿ ಬಟ್ಟೆ ಕಾಂಗ್ರೆಸ್ ಕಚೇರಿಯಿಂದ ತಂದಿಲ್ಲ, ಕಾವಿ ತ್ಯಾಗದ ಸಂಕೇತ, ಎಲ್ಲದಕ್ಕೂ ಕಾವಿ ಬಿಚ್ಚಿ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ ಅಂತ ಸ್ವಾಮೀಜಿ ಕಿಡಿಕಾರಿದ್ದಾರೆ.
ಇದು Asianet news network ಪ್ರಸ್ತುತಿ.